ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ.
ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನು ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ.
ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. Mandya ದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. Mandya ದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. Mandya ದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ.
ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನು ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಇನ್ನು ಸಕ್ಕರೆ ನಾಡಿಗೆ ಶಿಫ್ಟ್ ಆದ ಕರಾವಳಿಯ ಕಿಚ್ಚು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡುತ್ತೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಸಕ್ಕರೆ ನಾಡಿಗೆ ಶಿಫ್ಟ್ ಆಗಿದೆ ಕರಾವಳಿಯ ಕಿಚ್ಚು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿಂದು ಹಿಂದೂ ಸಂಘಟನೆಗಳು ಹೋರಾಟವನ್ನ ಕೈಗೊಂಡಿದ್ದಾರೆ. ಸೌಜನ್ಯ ಕೇಸ್ ನೆಪವಾಗಿಸಿ ವೀರೇಂದ್ರ ಹೆಗ್ಗಡೆಯನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹೀಗಂತ ಅವರ ವಿರುದ್ಧವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಮೆರವಣಿಗೆ ಕೈಗೊಳ್ತಾರೆ. ಜಿಲ್ಲಾಧಿಕಾರಿಗೆ ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಎನ್ಐಎ ತನಿಖೆಗೆ ಬಜರಂಗ ಸೇನೆ, ಹಿಂದೂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ.